ತಿಂಗಳಿಗೆ ಒಂದು 50-60 ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು ರೀ ನಾವು. ನಷ್ಟ ಅನ್ನೋದೇನಿಲ್ಲ, ಲಾಭನ ಇದೆ ರೀ ಇದ್ರೊಳಗೆ. ನಾವು ದುಡಿಸ್ಕೋಬೇಕು ಇದನ್ನೇ. ನಾನು ಕಲ್ತಿಲ್ಲ, ಮತ್ತೆ ನಂದು 9th ಆಗಿದೆ. SLC second year first year ಕಲ್ತರೂ 50,000 ರೂಪಾಯಿ ಕಡೆ ದುಡ್ಕೊಂಡ್ ಬರೋಂಗಿಲ್ಲ ತಿಂಗಳಿಗೆ. ನಾನೇ ಮನ್ಯಾಗ ಕುತ್ಕೊಂಡು 50-60 ಸಾವಿರ ರೂಪಾಯಿ ದುಡಿತೀನಿ ಮನ್ಯಾಗ. ಫಸ್ಟಿಗೆ ನಮಗೆ ಹಠ ಇರಬೇಕು, ಛಲ ಇರಬೇಕು, ನಾವು ಮುಂದಕ್ಕೆ ಹೋಗೋದಾಗೋದಿಲ್ಲ ಅಂತ ಅನ್ಕೋಬಾರ್ದು ಅವ್ರು. SLC ಆಗಬೇಕು, ಫಸ್ಟ್ ಇಯರ್ ಆಗಬೇಕು, ಸೆಕೆಂಡ್ ಇಯರ್ ಆಗಬೇಕು ಅಂತ ಎಲ್ಲ ಎಜುಕೇಟೆಡ್ ಕೇಳ್ತಾರೆ. ಆದರೆ ನನಗೆ ಟೆನ್ಷನ್, ನಾ ಯಾಕೆ ಕಲೀಲಿಲ್ಲ, ಮಾಡಲಿಲ್ಲ, ನಾ ಹೆದರ್ಲಿಲ್ಲ ರೀ. ಇದು ಬರೋಕಿನ ಮುಂಚೆಗೆ ನಮ್ಗೆ ಸ್ವಲ್ಪ ಕಷ್ಟನ ಇತ್ತು ರೀ ನಮಗೆ. ನಾವು ಇದು ಮಿಷನ್ ತೊಗೊಂಡ ಮ್ಯಾಗೆ ಚಲೋ ಆಗಿದೆ ನಮ್ಮ ಜೀವನ. ಇನ್ನೊಂದು ಇಬ್ಬರಿಗೆ ನಾನೇ ಪಗಾರ ಕೊಟ್ಟು ನನ್ನ ಕಡೆನೇ ಇಟ್ಕೊಂಡು ಇದು ಮಾಡ್ತೀನಿಲ್ಲ ಅನ್ನೋದು ನನಗೆ ಖುಷಿ ಇದೆ ಸರ್.
ಸರ್, ಈ ಮಷಿನ್ ತೊಗೊಂಡ್ರೆ ಹೆಣ್ಮಕ್ಳು ಪ್ರತಿ ತಿಂಗಳು 50ರಿಂದ 60 ಸಾವಿರಕ್ಕಿಂತ ಹೆಚ್ಚು ದುಡಿಯಾತಾರೆ ಸರ್. ಸರ್, ಇದಕ್ಕಿಂತ ಬಜೆಟ್ ಫ್ರೆಂಡ್ಲಿ ಒಂದು ಮಷಿನ್ ಐತಿ, ಒಂದು 500 ಮಟ ಮಾಡಿಕೊಡ್ತದೆ ಇದು ಒಂದು ತಾಸಿಗೆ. ಹಾಫ್ HP motor ಐತಿ.
ಎಲ್ಲ ಹೆಣ್ಮಕ್ಳು ಮನ್ಯಾಗ ಕೂತ್ಕೊಂಡಿರ್ತಾರೆ ಎಷ್ಟೋ ಜನಗಳು. ಹಾಗಾಗಿ ಒಂದು ಮಿಷನ್ ತೊಗೊಂಡು, ರೊಟ್ಟಿ ಮಿಷನ್ ತೊಗೊಂಡು ಮಾಡ್ಬೋದು ಮನ್ಯಾಗ, ನಾವೇ ಸ್ವಂತ ಬಿಸ್ನೆಸ್ ಮಾಡ್ಬೋದು. ಹಿಟ್ಟು ಕಲಸೋ ಮಿಷಿನ್ ರೀ ಇದು. ಇದರೊಳಗೆ ಒಂದು ದಬ್ರಿ ಒಳಗೆ ಜಿಗಿಡ್ ತಿರ್ಕೊಂತೀವಿ. ದಬ್ರಿ ಒಳಗೆ ಜಿಗಿಡ್ ತಿರ್ಕೊಂಡು ಇದ್ರೊಳಗೆ ಸುರುಕೊಂಡು ಹಿಟ್ಟು ಕಲಸ್ಕೊಂಡು ರೀ ಇದು ರೊಟ್ಟಿ ಇದ್ರೊಳಗೆ ಹಾಕ್ತೀವಿ ನಾವು. ಇದ್ರೊಳಗೆ ಹಾಕಿದ್ವಿ ಅಂದರೆ ಇದು ಕಟರ್, ಇಲ್ಲಿ ಹಿಟ್ಟು ಬರ್ತೈತೆ. ಇದು ಕಟರ್ ರೀ, ಇದು ರೊಟ್ಟಿ ಕಟ್ ಮಾಡಿ ಕೊಡುತ್ತೆ. ಇದು ರೊಟ್ಟಿ ಕಟ್ ಮಾಡಿದ್ರೆ ರೊಟ್ಟಿ ಇಲ್ಲಿ ಬರುತ್ತೆ. ನಾವಿಲ್ಲಿ ರೊಟ್ಟಿ ತೊಗೊಂತೀವಿ, ವೇಸ್ಟ್ ಆಗಿದ್ದು ಇಲ್ಲಿ ಕಳಿಸ್ತೀವಿ ಮೇಲ್ಗಡೆ. ಮೇಲ್ಗಡೆ ಕಳಿಸಿ ಅದು ಇನ್ನೊಂದು ರೊಟ್ಟಿಯಾಗಿ ಬರುತ್ತೆ ರೀ. ಅದನ್ನು ವೇಸ್ಟ್ ಆಗೋದಿಲ್ಲ ರೀ, ಅದು ಯಾವುದು ಹಿಟ್ಟು ವೇಸ್ಟ್ ಆಗೋಂಗಿಲ್ಲ, ಮತ್ತು ಇನ್ನೊಂದು ರೊಟ್ಟಿಯಾಗಿ ಬರುತ್ತೆ ನಮಗದು. ತಿಂಗಳಿಗೆ ಒಂದು 50-60 ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು ರೀ ನಾವು. ಇದ್ರೊಳಗೆ ಏನು ನಷ್ಟ ಅನ್ನೋದೇನಿಲ್ಲ, ಲಾಭನ ಇದೆ ರೀ ಇದ್ರೊಳಗೆ. ನಾವು ದುಡಿಸ್ಕೋಬೇಕು ಇದನ್ನೇ. ನಾವು ಹೆಂಗೆ ದುಡಿಸ್ಕೋಬೇಕು ಅನ್ನೋದು ನಮಗೆ ಗೊತ್ತಾಗಬೇಕು ರೀ ಅದು. ಅಂತ ಯೂಟ್ಯೂಬ್ ಒಳಗೆ ನಾವು ನೋಡ್ತಾ ಇದ್ವಿ, ನಂದಿ ಫುಡ್ಸ್ ರೊಟ್ಟಿ ಮಿಷನ್ನರ್ದು ನೋಡ್ತಾ ಇದ್ವಿ ನಾವು. ಅದು ಅವರು ಕಂಪ್ನಿಗೆ ಹೋಗಿ ಕೇಳಿದ್ವಿ ನಾವು, ಹೆಂಗೆ ಬೀಳ್ತೈತೆ ರೀ ಮಿಷನ್ ಅಂತೇಳಿ. ಅವ್ರು ಅಂದ್ರಿ 2,20,000 ಅಂದ್ರಿ ಅವರು. ಅದಕ್ಕೆ ನಾವು 2 ಲಕ್ಷ ತನಕ ಮಾಡಿ ನಾವು ತೊಗೊಂಡ್ವಿ ಇದು ಮಿಷನ್. ಒಂದು ಹಿಟ್ಟು ಕಲಸೋದು, ಒಂದು ಇದೊಂದು ಮಿಷನ್ ತೊಗೊಂಡಿವಿ. ನಾನು ಕಲ್ತಿಲ್ಲ, ಮತ್ತು ನಂದು 9th ಆಗಿದೆ. ನಾನು ಮತ್ತೆ ಕಲ್ತಿಲ್ಲ ಅಂದಮೇಲೆ ನಾ ಮಾಡ್ತಾ ಇದ್ದೀನಲ್ಲ ಮನ್ಯಾಗ ಸುಮ್ಮನೆ ಖಾಲಿ ಖಾಲಿ ಕುತ್ಕೊಂಡು ಹೇಳೋದಂತೆ ನಾ ಮನ್ಯಾಗ ಮತ್ತೆ ಮನ್ಯಾಗ ಮಾಡ್ತಾ ಇದ್ದೇನೆ ರೀ. ಇನ್ನೊಂದು ಇಬ್ಬರಿಗೆ ನಾನೇ ಪಗಾರ ಕೊಟ್ಟು ನನ್ನ ಕಡೆನೇ ಇಟ್ಕೊಂಡು ಇದು ಮಾಡ್ತೀನಲ್ಲ ಅನ್ನೋದು ನನಗೆ ಖುಷಿ ಇದೆ ಸರ್. ಅದು ಸಣ್ಣ ರೂಮೇ ನಾವು ಇದು ನೋಡಿರಿ, ಇದು ನಮ್ಮದೆಲ್ಲ ಸಣ್ಣ ರೂಮ್ ಇದೆ, ಇದೆಲ್ಲ ಇದು ಸಣ್ಣ ರೂಮ್ ಇದೆಯಲ್ಲ, ಇದ್ರೊಳಗೇನೆ ಒಂದು ಸಣ್ಣದು ಮಿಷನ್ ತೊಗೊಂಬಂದು ನಾವೇ ಮಾಡ್ಕೋಬೋದು. ಕರೆಂಟ್ ಜಾಸ್ತಿ ಬರೋದಿಲ್ಲ, ಒಂದು 500-600 ತನಕ ಅಷ್ಟೇ ಬರುತ್ತೆ ಕರೆಂಟ್ ಬಿಲ್ಲು. ಅವರು 10 ಪ್ಯಾಕಿಂಗ್ ಕೇಳಿದ್ರೆ 10 ಪ್ಯಾಕಿಂಗ್ ಮಾಡಿಕೊಡ್ತೀವಿ, ಇಲ್ಲ 100 ಬಂಡಲ್ ಕೇಳಿದ್ರೆ 100 ಬಂಡಲ್ ಮಾಡಿ ಕೊಡ್ತೀವಿ ಸರ್ ನಾವು. ಒಂದು ದಿನಕ್ಕೆ 2000 3000 ರೊಟ್ಟಿ ತಯಾರು ಮಾಡ್ತೀವಿ ಸರ್ ನಾವು.
ನಮಸ್ಕಾರ, ಕುಮಾರ್ ವಿರಕ್ತಮಠ ಅಂತೇಳಿ. Halli TV ಮೊದಲನೇ ಮಾತು ಒಂದು ನಮಸ್ಕಾರ. ಇಲ್ಲಿ ನಿಮ್ಗೆ ಕರೆಸಿ ನಾವೊಂದು ರೊಟ್ಟಿ ಮಷಿನ್ ಬಗ್ಗೆ ಒಂದು ಇದನ್ನು ಮಾಡ್ಸಾತಿದ್ವಿ ವಿಡಿಯೋ. ಒಂದು ಏನು ಹೇಳ್ಬೇಕಂದ್ರೆ ನಮ್ದು ತಾರ್ಯಾಳ ಇಂಡಸ್ಟ್ರಿ ಒಳಗೆ ಬರ್ತದೆ ಸರ್. ರೊಟ್ಟಿ ಮಷಿನ್ ಮಾಡಕ್ಕೆ ನಾವು ಫೇಮಸ್ ಅದೇವಿ. ನಮ್ಮನ್ನು ಬಿಟ್ಟರೆ ಯಾರ ರೊಟ್ಟಿ ಮಷಿನ್ ಅಂದ್ಕೂಡ್ಲೆ ನಂದಿ ಫುಡ್ ಮಷಿನ್ಸ್ ಅಂತ ಬಾಯಾಗ ಬರತೈತೆ ನಮ್ಗೆ. ಯಾಕೆ 3-4 ವರ್ಷದ ಕಂಪ್ನಿ ಅಂತೂ ನೆನಪಿರ್ತದೆ ನಮ್ದು. ಮಹಾರಾಷ್ಟ್ರ ಒಳಗೆ, ಆಮ್ಯಾಗ ಆಂಧ್ರ ಪ್ರದೇಶ ಒಳಗೆ ಆಲ್ಮೋಸ್ಟ್ ಆಲ್ ಸೇಲ್ ಐತಿ. ಕರ್ನಾಟಕ ಬಿಟ್ಟು ನಾನು ಅದರ ಹೇಳತ್ತಿದ್ದು ನಿಮ್ಗೆ.
ಒಂದು ಮಂತ್ಲಿ ಏನೈತೆ ಸರ್, ಒಂದು 60ರಿಂದ 70 ಮಷಿನ್ಸ್ ಕೊಡ್ತೀವಿ. ಸೊ ನಮ್ಮ ಕಡೆ ಒಂದು ಆರು ಏಳು ಜನ ನಮ್ಮ ಕಡೆ ಸರ್ವಿಸ್ ಮ್ಯಾನ್ಗಳು ಅದಾರೆ. ಸೊ ಮಾಡುವಂಥ ಕೆಲಸ ಹುಡುಗರು ಒಂದು 30ರಿಂದ 40 ಜನ ಅದಾರೆ. ಒಂದು ಓವರಾಲ್ ನಮ್ದು ರೊಟ್ಟಿ ಮಷಿನ್ ಒಳಗೆ ನಾವು ದೊಡ್ಡ ಒಂದು ಯೂನಿಟ್ನಾಗ ಈಗ ಕೆಲಸ ಮಾಡತ್ತೀವಿ ಸರ್. ಹೆಂಗಿರ್ತದೆ ಅಂದ್ರೆ ಈಗ ಸಬ್ಸಿಡಿ ಬಂದಿತ್ತು ಅವಾಗೆಲ್ಲ. ನಾವು ಈಗ ಈಗ ಎದುರು ಐತಿ ಸಬ್ಸಿಡಿ, ಅವಾಗೆಲ್ಲ ಹಂಗೆ ಯೂಸ್ ಮಾಡ್ಕೋಬೋದೆ. ಮನ್ಯಾಗ ಯಾರೋ ಒಂದು ಹೆಣ್ಮಕ್ಳಾಗಲಿ, ಒಂದು ಅನ್ಎಂಪ್ಲಾಯ್ಡ್ ಏನೋ ಒಬ್ಬ ಅದಾನಪ್ಪ, ನನ್ನ ಕಡೆ ಅಷ್ಟು ಬಂಡವಾಳ ಎಲ್ಲ ಏನೋ ಮಾಡ್ಬೋದು ಅಂತಂತಂದ್ರೆ ಪ್ರತಿಯೊಬ್ಬರು ನನ್ನ ಕಡೆ ತೊಗೊಂಡ್ರು ಪ್ರತಿಯೊಬ್ಬರು ಅದ್ರೊಳಗೆ ರೊಕ್ಕ ಮಾಡಿ ಏನರ ಒಂದು ಮತ್ತೆ ಸಪ್ರೇಟ್ ಇನ್ನೊಂದು ಬಿಸ್ನೆಸ್ ಮಾಡತ್ತಾರೆ ಸರ್. 7 ಫೀಟ್ರಿಂದ 3 ಫೀಟ್ ಅಗಲ ಬೇಕು ಇದಕ್ಕೆ ಜಾಗ. ಅಂದ್ರೆ ಏನ್ರಿ, ಮಷಿನ್ ಸೈಜ್ ಅಷ್ಟೈತಿ. ಒಂದು 10 10 ರೂಮ್ನಾಗ ಆದ್ರೆ ಇಲ್ಲ ಬೆಡ್ರೂಮ್ನಾಗ ಅಲ್ಲಿ ಎಲ್ಲ ಒಂದು ಸೈಡ್ ಒಂದು ಯಾವುದೋ ಒಂದು ಸಪ್ರೇಟ್ ರೂಮ್ ಐತೆ, ಅದ್ರೊಳಗೆ ನೀವು ಆರಾಮ್ ಇಟ್ಕೋಬೋದು. ಮನೆ ಕರೆಂಟ್ಗೆ ನಡೆಯುವಂಥ ಮೋಟ್ರ್ ಐತಿ, ಮನ್ಯಾಗ ಏನು ಪ್ರಾಬ್ಲಮ್ ಆಗಂಗಿಲ್ಲ, ಯಾರು ಬಂದು ನಿಮ್ಗೆ ಕೆ ಬರ್ ಕೇಳಂಗಿಲ್ಲ. ಸಿಂಗಲ್ ಫೇಸ್ ಮಷಿನ್ಸ್ ಅದಾವ ನಮ್ಮ ಕಡೆ. ಇದ್ರೊಳಗೆ ಏನೈತಿ, ಎಲ್ಲ ಸ್ಟೇನ್ಲೆಸ್ ಸ್ಟೀಲಿನ ಬಾಡಿ ಐತಿ, ಎಲ್ಲ ರಿಪೋರ್ಟ್ ಅದಾವ ನಮ್ಮ ಕಡೆ. ಯಾವುದೇ ರೀತಿ ಅಂದ್ರೆ ಫುಡ್ಡಿಂದ ಏನು ನಿಮ್ಗೆ ಏನು ಪ್ರಾಬ್ಲಮ್ ಬರೋದಿಲ್ಲ ಎಲ್ಲ ನಮ್ಮ ಮಷಿನ್ಸ್ ಒಳಗೆ. ಮೊದಲು ನಾವು ಟೆಸ್ಟ್ ಮಾಡಿ ಒಂದು ಕಮ್ಮಿ ಅಂದ್ರೆ ಒಂದು 10 10 ವರ್ಷದಿಂದ ಹಿಂದಿಂತ್ರನು ಇದ್ದು ಕಂಪ್ನಿಗಳ ಜೊತೆ ಎಲ್ಲ ಟೈಅಪ್ ಮಾಡಿಕೊಂಡು ವಿಗಾರ್ಡ್ ಮೋಟ್ರ್ ಹಾಕ್ತೀವಿ, ಎಟರ್ನಲ್ ಕಂಪ್ನಿದು ನಾವು ಗೇರ್ ಬಾಕ್ಸ್ ಹಾಕ್ತೀವಿ. ಸೊ ಈ ಥರ ಎಲ್ಲ ನಾವು ಒಟ್ಟು ಎಲ್ಲ ಮೇಂಟೈನ್ ಮಾಡ್ತೀವಿ. ಕ್ವಾಲಿಟಿ ಎಲ್ಲ ISO standards ಅದಾವ ನಮ್ಮ ಹತ್ರ ಸರ್. ಒಂದು ವರ್ಷ ಅಂತೂ ಫ್ರೀ ಸರ್ವಿಸ್ ಇರ್ತೈತಿ. ಹೇಳೋದೊಂದು ಮಾಡೋದೊಂದು ನಮ್ಮ ಕಡೆ ಇಲ್ಲ. ಹಂಗಾಗಿನ ನಮ್ಮ ಕಂಪ್ನಿ ಹೆಸರು ನಂದಿ ಅಂತೇಳಿ, ನಮ್ದು ಫುಡ್ ಮಷಿನ್ಸ್ ಅಂತೇಳಿ ಫೇಮಸ್ ಇರೋದು. ಒಂದು ವರ್ಷ ಫ್ರೀ ಸರ್ವಿಸ್ ಇರ್ತದೆ. ನೆಕ್ಸ್ಟ್ ಅವ್ರು 10 ವರ್ಷ ಅವ್ರ ಜೊತೆ ಮಷಿನ್ ಇದ್ರು ನಾವು 10 ವರ್ಷ ಅವ್ರ ಹಿಂದೆ ಸರ್ವಿಸ್ ಮಾಡ್ಕೊತಾನೆ ಇರ್ತೀವಿ. ಬರೀ ಹ್ಯಾಂಡ್ ಕಳ್ಸಿರಿ, ನಿಮಗೆಲ್ಲ ಮಷಿನ್ ಡೀಟೇಲ್ಸ್ ಸಿಗ್ತಾವು, ಲಿಂಕ್ ಸಿಗ್ತಾವು, ಮ್ಯಾಪ್ ಸಿಗ್ತಾವೆ, ಎಲ್ಲ ಸಿಗ್ತಾವೆ. ಬಂದು ನೀವೆಲ್ಲ ನೀವು ಬಂದು ನೋಡ್ಕೊಂಡು ಹೋಗ್ಬೋದು ಸರ್. ಅವ್ರು ಏನಾರ ಬರೋಕ್ಕಾಗಲಿಲ್ಲ ಅಂದ್ರೆ ಅಲ್ಲೇ ಸುತ್ತಮುತ್ತ ನಮ್ಗೆ ಆಲ್ ಓವರ್ ಕರ್ನಾಟಕ ಒಳಗೆ ಎಲ್ಲ ಮೂಲೆ ಒಳಗೂ ಅದಾವ ನಮ್ಮ ಮಷಿನ್. ಹೇಳ್ಬೇಕಂದ್ರೆ ಅವ್ರಿಗೆ ಏನಾದ್ರು ಅಲ್ಲೇ ಆಸ್ಪಾಸ್ ಬೇಕಾತ ಅವ್ರ ಊರು ಹೇಳಿ ಅಲ್ಲಿಂದ ಅಡ್ರೆಸ್ ಕೊಡ್ತೀವಿ, ಹೋಗಿ ನೋಡ್ಕೊಂಡು ಬರ್ಬೋದು ಅವ್ರು. Sir, Tarihal industrial area, Hubballi. ಹುಬ್ಳಿಗೆ ಬಂದು ಸೀದಾ ಅಲ್ಲಿಂದ ತಾರಿಹಾಳ್ ಬಸ್ ಹತ್ತಿ ಅವ್ರು ತಾರಿಹಾಳ್ ಇಂಡಸ್ಟ್ರಿಗೆ ಇಳಿದ್ರೆ ಬಸ್ ಸ್ಟ್ಯಾಂಡಿಂದ ಏನು ಒಂದು ಮೂರ್ನಾಲ್ಕು ಕಂಪ್ನಿ ಆದಮೇಲೆ ನನ್ನ ಕಂಪ್ನಿ ಇರು ನಂದಿ ಫುಡ್ ಮಷಿನ್ಸ್ ಅಂತ ಯಾರಾದರೂ ಕೇಳಿದ್ರೆ ಹೇಳ್ಬಿಡ್ತಾರೆ ನಿಮ್ಗೆ.